Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಕಾಂಗ್ರೆಸ್ ಪಾಲಿಗೆ ಸಿದ್ದರಾಮಯ್ಯ ಮತ್ತು DK Shivakumar ಎರಡು ಕಣ್ಣುಗಳಿದ್ದಂತೆ. ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಅನ್ನೋ ನೀತಿ ಹೈಕಮಾಂಡ್ ಅನುಸರಿಸಲು ಆಗಲ್ಲ. ಇಬ್ಬರು ಮದಗಜಗಳ ಕುರ್ಚಿ ಕಾಳಗ ಈಗ ಹೈಕಮಾಂಡ್ಗೂ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ.
ಹೈಕಮಾಂಡ್ಗೆ ಬಿಸಿ ತುಪ್ಪವಾದ ಕೈಮನೆಯ ಕ್ರಾಂತಿ ಕಿಚ್ಚು. ರಾಜ್ಯ ಕಾಂಗ್ರೆಸ್ನಲ್ಲಿನ ಬೆಳವಣಿಗೆಗಳು ಹೈಕಮಾಂಡ್ ಪಾಲಿಗೆ ಬಿಸಿ ತುಪ್ಪವಾಗಿದೆ. ಯಾಕಂದ್ರೆ ಸಿದ್ದರಾಮಯ್ಯ ಹಾಗೂ DK Shivakumar ಇಬ್ಬರೂ ಪಕ್ಷದ ಎರಡು ಕಣ್ಣುಗಳಿದ್ದಂತೆ. ಒಬ್ಬರನ್ನ ಕಡೆಗಣಿಸಿದ್ರೂ ಪಕ್ಷದ ಅಳಿವು ಉಳಿವಿಗೆ ಹೊಡೆತ ಗ್ಯಾರಂಟಿ. ಹೀಗಾಗಿ ಮೌನಕ್ಕೆ ಜಾರಿರೋ ಹೈಕಮಾಂಡ್ ಜಾಣ ಹೆಜ್ಜೆ ಇಡ್ತಿದೆ. ರಾಹುಲ್ ಮುಂದೆ ಚರ್ಚಿಸೋಣ ಅಂತ ಸಿಎಂ ಡಿಸಿಎಂ ರನ್ನ ಸಮಾಧಾನಪಡಿಸಿದ್ದ ಖರ್ಗೆ ದೆಹಲಿಯಿಂದ ವಾಪಸ್ ಕಳುಹಿಸಿದ್ರು. ಆದರೆ ಡಿಕೆ ಬಣ ದೆಹಲಿ ಯಾತ್ರೆ ಬಳಿಕ ಹೈಕಮಾಂಡ್ಗೂ ಕ್ರಾಂತಿ ಕಿಚ್ಚು ತಟ್ಟಿದೆ. ಹೌದು, ಹೈಕಮಾಂಡ್ ಮೇಲೆ ಡಿಕೆ ಬಣದ ಶಾಸಕರು ಒತ್ತಡ ಹಾಕ್ತಿದ್ದಾರೆ. ಹೈಕಮಾಂಡ್ ಮಧ್ಯೆ ಪ್ರವೇಶಿಸಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಸಿಎಂ ಕೂಡ ಕರೆ ಮಾಡಿ ಗೊಂದಲ ಬಗೆಹರಿಸಿ ಅಂತಿದ್ದಾರೆ. ಖುದ್ದು ಖರ್ಗೆಗೆ ಕರೆ ಮಾಡಿ 20 ನಿಮಿಷ ಚರ್ಚಿಸಿದ್ದಾರೆ. ಇನ್ನು ತವರು ಜಿಲ್ಲೆ ಮೈಸೂರಿನಲ್ಲಿ 5 ವರ್ಷ ಸಿಎಂ ಕೂಗು ಮೊಳಗಿದೆ. ಸಿಎಂ ಕೂಡ ನಾನು 100 ವರ್ಷ ಇದ್ದೇ ಇರ್ತೀನಿ ಅಂತ ಹೇಳೋ ಮೂಲಕ ನನ್ನ ಆಟ ಮುಗಿದಿಲ್ಲ ಎಂಬ ಸಂದೇಶ ರವಾನಿಸಿದ್ದಾರೆ.
ನಾನಂತೂ 100 ವರ್ಷ ಇದ್ದೇ ಇರ್ತೀನಿ.
ಸಿಎಂ ಪರವಾಗಿ ಶೋಷಿತ ಸಮುದಾಯಗಳ ಒಕ್ಕೂಟ ನಿಂತಿದೆ. ಸಿದ್ದರಾಮಯ್ಯರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದೆ.
ಇದೇನಾದರೂ ಇದೇ ಒತ್ತಡ ಮುಂದುವರೆದು ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡಿದ್ದೇ ಆದರೆ ಮುಂದಿನ ಚುನಾವಣೆಯಲ್ಲಿ ಶೋಷಿತ ಸಮಾಜಗಳು ನಮ್ಮದೇ ಆದಂತಹ ಒಂದು ನಿರ್ಧಾರವನ್ನು ಮಾಡ್ತೀವಿ, ಕಾಂಗ್ರೆಸ್ಗೆ ವಿರುದ್ಧವಾಗಿ ನಾವು ಹೋಗ್ತೀವಿ ಅಂತ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಹೀಗೆ ಎರಡು ಬಣದ ಒತ್ತಾಯ ಹೈಕಮಾಂಡ್ಗೆ ತಲೆನೋವಾಗಿದೆ. ಹಾಗಾದ್ರೆ ಸಿಎಂ ಡಿಸಿಎಂ ಇಬ್ಬರ ಮಾತನ್ನ ಹೈಕಮಾಂಡ್ ಆಲಿಸುತ್ತಾ ವರಿಷ್ಠರ ಲೆಕ್ಕಾಚಾರ ಏನು, ಅದನ್ನೇ ತೋರಿಸ್ತೀವಿ ನೋಡಿ. ಹೈಕಮಾಂಡ್ ಯಾವುದೇ ಗುಂಪುಗಾರಿಕೆಗೆ ಮನ್ನಣೆ ಕೊಡಲ್ಲ, ಒತ್ತಡ ತಂತ್ರಕ್ಕೆ ಮಣಿಯಲ್ಲ. ಈ ಕಾರಣಕ್ಕೆ ದೆಹಲಿಗೆ ತೆರಳಿದ ನಾಯಕರನ್ನ ಪಾರ್ಕಿಂಗ್ನಲ್ಲೇ ಮಾತನಾಡಿ ವಾಪಸ್ ಕಳಿಸಿದ್ರು. ಇನ್ನು ಡಿಕೆ ಸಿದ್ದು ಇಬ್ಬರಲ್ಲಿ ಒಬ್ಬರನ್ನ ಕಡೆಗಣಿಸಿದ್ರೂ ಪಕ್ಷಕ್ಕೆ ಹೊಡೆತ ಬೀಳಲಿದೆ. ಹೀಗಾಗಿ ವರಿಷ್ಠರು ಅಳೆದು ತೂಗಿ ನಿರ್ಧಾರ ಮಾಡಲಿದ್ದಾರೆ. ಮುಂದೆ ದೆಹಲಿ ವಿಶೇಷ ಪ್ರತಿನಿಧಿಗಳನ್ನ ರಾಜ್ಯಕ್ಕೆ ಕಳುಹಿಸುವ ಸಾಧ್ಯತೆ ಇದೆ. ಸಿಎಂ ಹಾಗೂ ಡಿಸಿಎಂ ಕೂರಿಸಿಕೊಂಡು ಸಂಧಾನ ಯತ್ನ ಮಾಡಲಿದ್ದಾರೆ. ಜೊತೆ ಜೊತೆಗೆ ನಾಯಕರಿಗೆ ಮಾತನಾಡದಂತೆ ಆದೇಶ ಹೊರಡಿಸುವ ಸಾಧ್ಯತೆ ಇದೆ. ಇದೇ ಹೊತ್ತಲ್ಲಿ ಖರ್ಗೆ ಕೂಡ ಬೆಂಗಳೂರಿಗೆ ಆಗಮಿಸಿದ್ದು, ಖರ್ಗೆ ಭೇಟಿ ಮಾಡಿ ಹಲವು ನಾಯಕರು ಚರ್ಚಿಸಿದ್ದಾರೆ. ಖರ್ಗೆ ಅವರನ್ನ ಸಿಎಂ ಭೇಟಿ ಮಾಡುವ ಮುನ್ನವೇ DK Shivakumar ಕೂಡ ಭೇಟಿ ಮಾಡುವ ಸಾಧ್ಯತೆ ಇದೆ.
ಇಬ್ಬರು ನಮ್ಮ ಸೀನಿಯರ್ ಲೀಡರ್ಸ್ ಅದಾರೆ.
ಇಬ್ರೂರ್ಗ ಚೀಫ್ ಮಿನಿಸ್ಟರ್ ಆಗ್ಬೇಕಂತ ಆಕಾಂಕ್ಷೆ DK Shivakumar ಮಾಡಿದ್ರೆ ಏನ್ ತಪ್ಪಿಲ್ಲ. ಆದರೆ ಅಲ್ಟಿಮೇಟ್ಲಿ ಹೈಕಮಾಂಡ್ ಏನು ಡಿಸೈಡ್ ಮಾಡ್ತದೆ, ಅದಕ್ಕೆ ನಾವೆಲ್ಲರೂ ಒಪ್ಕೊಳ್ಬೇಕಾಗ್ತದೆ.
ಕಾಂಗ್ರೆಸ್ನ ಒಟ್ಟಾರೆ ಬೆಳವಣಿಗೆಗಳ ಬಗ್ಗೆ ವಿಪಕ್ಷ ನಾಯಕ ಆರ್ ಅಶೋಕ್ ವ್ಯಂಗ್ಯವಾಡಿದ್ದಾರೆ.
ಕ್ರಾಂತಿನೂ ಇಲ್ಲಂತೆ, ಭ್ರಾಂತಿನೂ ಇಲ್ಲಂತೆ. ಇದ್ಯಾವುದು ವಾಂತಿನ ಇದು? ಖರ್ಗೆ ಮನೆಗೆ ಹೋಗಿದ್ದು ಏನು ವಾಂತಿ ಮಾಡಕ್ ಹೋಗಿದ್ರ ಖರ್ಗೆ ಮನೆಗೆ? ಬೇರೆ ಜಾಗ ಇರಲಿಲ್ವಾ ವಾಂತಿ ಮಾಡಕ್ಕೆ ನಿಮ್ಗೆ?
ಕಾಂಗ್ರೆಸ್ನ ವರಿಷ್ಠರಿಗೂ ಸಿಎಂ ಕುರ್ಚಿ ಸುತ್ತಲಿನ ಚರ್ಚೆ ಬಿಸಿ ತುಪ್ಪವಾಗಿದೆ. ಉಗುಳಲೂ ಆಗದೆ, ನುಂಗಲೂ ಬಾರದೆ ಹೈಕಮಾಂಡ್ ಧರ್ಮ ಸಂಕಟದಲ್ಲಿ ಸಿಲುಕಿರೋದಂತೂ ಸತ್ಯ. ಅನಿಲ್ ಜೊತೆ ಪ್ರಸನ್ನ ಗಾಂವ್ಕರ್, TV9 Bengaluru.